ಎಂಟನೇ ಕ್ಲಾಸ್ ಮಕ್ಕಳಿಗೆ ಒಂದು ಗಣಿತಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ತಾರ್ಕಿಕ ಯೋಚನೆ ಮತ್ತು ಪರೀಕ್ಷಾ ಸಮಯದಲ್ಲಿ ಯಾವ ರೀತಿ ಏಕಾಗ್ರತೆ ಇದೆ ಅನ್ನೋದ್ರ ಬಗ್ಗೆ ಟೆಸ್ಟ್ ಮಾಡೋಕ್ಕೆ ಒಂದು ಸಣ್ಣ ಚಟುವಟಿಕೆ ಇದೆ ಅಷ್ಟೇ. ಇಲ್ಲಿ ಕೆಲವು ನಂಬರ್ಸ್ ಬರೆದಿದೆ, 1ರಿಂದ 15ರವರೆಗೆ ನಂಬರ್ಸ್ ಬರೆದಿದೆ. 8, 11, 15, 5, 14, 1, 7, 6, 10, 13, 3, 12, 2 ಅಂತ. ಅಂದರೆ 1ರಿಂದ 15ರವರೆಗೆ ನಂಬರ್ಸ್ ಬರೆದಿದ್ದೀವಿ. ಅಲ್ಲಿ ಎರಡು ಸಂಖ್ಯೆನ ಬಿಟ್ಟಿದ್ದೀವಿ, 4 ಮತ್ತು 9. ಈ ನಂಬರ್ಸ್ಗಳನ್ನ ಯಾವುದೋ ಒಂದು ಪದ್ಧತಿ ಆಧಾರದ ಅಥವಾ ಯಾವುದೋ ಒಂದು ನಿಯಮದ ಪ್ರಕಾರ ಜೋಡಣೆ ಮಾಡಿದ್ದೀವಿ. ಎರಡು ನಂಬರ್ಸ್ನ ಬರೆದಿಲ್ಲ, 4 ಮತ್ತು 9. ಆ 4 ಮತ್ತು 9ನ ಇದರಲ್ಲಿ ಎಲ್ಲಿ ಸೇರಿಸ್ಬೇಕು ಮತ್ತು ಯಾಕೆ ಸೇರಿಸ್ಬೇಕು ಅಂತೇಳಿ ನೀವು ಉತ್ತರವನ್ನು ಕಂಡುಹಿಡಬೇಕು. ಸಾಕು ಅನಿಸುತ್ತೆ.
ನಾಲ್ಕು ಸೇರಿಸ್ಬೇಕು, ಎಂಟು ಪಕ್ಕ ಒಂಬತ್ತು ಸೇರಿಸ್ಬೇಕು ಸರ್. ಅಲ್ಲಿ 11, 12, 13, 14, 15 ಕರೆಕ್ಟ್ ಇದೆ ಸರ್. ಆದರೆ ಎಂಟು ಪಕ್ಕ ಸೇರ್ಸೋಕೆ ಯಾವ ನಂಬರ್ಸು ಇಲ್ಲ ಸರ್. ಅದಕ್ಕೆ ಒಂಬತ್ತೇ ಸೇರ್ಸೋದು.
ಮಮತ ಉತ್ತರ ತಪ್ಪಿದೆ. ರೈಟ್.
ಸರ್, 14ರ ಪಕ್ಕ 4 ಬರಿಬೇಕು ಸರ್. 10ರ ಹಿಂದೆ 9 ಬರಿಬೇಕು ಸರ್.
10ರಿಂದ 9 ಬರಿಬೇಕು. ರೈಟ್, ಬಾ. ಯಾಕೆ ಅಂತ ಹೇಳಬೇಕು.
ಸರ್, 8 ಮುಂದೆ 9 ಬರಬೇಕು, 14 ಮುಂದೆ 4.
ಯಾಕೆ?
ಸರ್, 8 ಆದ್ಮೇಲೆ 9 ಬರುತ್ತೆ, ಅದಕ್ಕೆ 9 ಬರಬೇಕು. 14 ಆದ್ಮೇಲೆ 4 ಬರಬೇಕು.
ಅದು 8 ಆದಮೇಲೆ 9 ಇರಲ್ಲ, 11 ಬರ್ದಿದ್ದೀವಲ್ಲ ನಾವಲ್ಲಿ.
ಸರ್, ಅದೇ ಸರ್, 9 ಬರೀಬೇಕಂತ ನಾನು.
ಹಾಂ, 9 ಬರೆದ್ರೆ 11 ಆಗುತ್ತಲ್ಲಮ್ಮ. 11 ಆದಮೇಲೆ 15 ಇದೆ.
ಸರ್, 8 ಒಂಬತ್ತು ಬರುತ್ತೆ, ಅದಕ್ಕೆ ಒಂಬತ್ತು ಬರುತ್ತೆ.
ತಪ್ಪು. ಇದು ನೀವು ಅನ್ಕೊಳ್ಳೋಷ್ಟು ಕಷ್ಟ ಇಲ್ಲ. ಇಲ್ಲಿ ಫಸ್ಟು ಈ ನಂಬರ್ಸ್ನ ಆಲ್ಫಾಬೆಟಿಕಲ್ ಆರ್ಡರ್ ಬರ್ಕೋಬೇಕು ನಾವು. ಅಂದರೆ ಇಂಗ್ಲೀಷಲ್ಲಿ ಬರೀತೀವಿ, ಅಂದರೆ ವರ್ಡ್ಸಲ್ಲಿ ಬರೀತಾ ಹೋಗೋದು. 8 ಅಂತೇಳಿ, ಇದು 11, ELEVEN 11, ಇದು 15 ಅಲ್ವಾ? ಇದು 5 ಎಫ್ ಬಂತು, 14 ಎಫ್ ಬಂತು, 1 ಅಂದರೆ ಓ ಬಂತು, 7 ಅಂದರೆ ಎಸ್ ಬಂತು, 6 ಅಂದರೆ ಎಸ್, 10 ಅಂದರೆ ಟಿ, 13 ಅಂದರೆ ಟಿ, 3 ಅಂದರೆ ಟಿ ಬಂತು, 12 ಅಂದರೆ ಟಿ ಬಂತು, 2 ಅಂದರೆ ಟಿ ಬಂತು. ಉಳಿದ ನಂಬರ್ಸ್ ಯಾವುವು?
4, 9.
4 ಮತ್ತು 9. 4 ಅಂದರೆ ಎಫ್. ಇಲ್ಲಾದ್ರೂ ಬರಿಬೋದು, ಇಲ್ಲಾದ್ರೂ ಬರಿಬೋದು, ಇಲ್ಲ ಬರಿತೀವಿ ಅಂತ ನಾವು 4, 14 ಪಕ್ಕ 4 ಬರಿತೀವಿ ಅಂತ ಅನ್ಕೋಣ. 9 ಎಲ್ಲಿ ಬರಿಬೇಕೀಗ? ಎನ್ ಬರಿಬೇಕು. ಎನ್ ಯಾವಾಗ ಬರುತ್ತೆ? MNO. ಅಂದರೆ ಇಲ್ಲಿ ಎಫ್ ಆದಮೇಲೆ ಯಾವ ಇಲ್ಲ ಮಧ್ಯೆ ನಂಬರ್ಸ್. ಆಗ ಎಫ್ ಪಕ್ಕ ಏನು ಬರಿಬೇಕು? 4 ಆದಮೇಲೆ 9 ಬರಿಬೇಕು. ಅಂದರೆ ಎನ್ ಅಂತ. ಅಂದರೆ ಇಲ್ಲಿ ಬರ್ದಿರೋವು ಎಲ್ಲವೂ ಆಲ್ಫಾಬೆಟಿಕಲ್ ಆರ್ಡರ್ ಪ್ರಕಾರ ಜೋಡಿಸಿದ್ವಿ. ಹೀಗಾಗಿ 14 ಆದಮೇಲೆ 4 ಬರುತ್ತೆ, ಆಮೇಲೆ 9 ಬರುತ್ತೆ. ಇಷ್ಟೇ ಸಿಂಪಲ್ ಟ್ರಿಕ್ಕು. ಹೀಗಾಗಿ ನೀವು ನಿಮ್ಮ ತಾರ್ಕಿಕ ಯೋಚನೆ ಬೇರೆ ಬೇರೆ ಆ್ಯಂಗಲ್ ಯೋಚನೆ ಮಾಡಿದ್ರೆ ಮಾತ್ರ ಈ ಸುಲಭದ ಆ್ಯಕ್ಟಿವಿಟಿನ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ರೈಟ್?